ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ನಮಸ್ಕಾರ ಅಣ್ಣ.
ಸರ್ ನಮಸ್ತೆ, ಒಂದು ಆಟೋ ಗಾಡಿ ಕಳಿಸ್ಕೊಟ್ಟಿದ್ರೆ ಎಲ್ ಪಿ ಜಿ.
ಹ್ಞೂ ಹ್ಞೂ ಅಣ್ಣ.
ಮಾಡಲ್ ಎಷ್ಟಿದೆ ಗಾಡಿ?
ಮಾಡೋರು ಎರಡು ಸಾವಿರ ಎರಡು ಸಾವಿರದ ಹದಿಮೂರು ಮಾಡಲಣ್ಣ.
ಹದಿಮೂರ?
ಹ್ಞೂ, ಹದಿಮೂರು.
ಹದಿನಾರು.
ಹದಿಮೂರು ಅಣ್ಣ, ಹದಿಮೂರು.
ಓನರ್ ಎಷ್ಟಾಗಿದ್ದಾರೆ?
ಓನರು ತೋರರು ಮೂರನೇ ಓನರ್ ಆಗ್ತಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು
ಎಪ್ಪತ್ತು.
ಅಣ್ಣ, ನಿಮಗೆ ಅದು ಫೋಟೋ ವಾಟ್ಸಪ್ ಮಾಡಿದ್ದೆಣ್ಣ.
ನೋಡೋದು ಎಪ್ಪತ್ತೊಂದು ಸಾವಿರ ನೋಡೈತೆ.
ಹ್ಞೂ, ಹೌದು, ಅಷ್ಟೇ ಅಣ್ಣ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಫಿಫ್ಟಿ ಪರ್ಸೆಂಟ್ ಇದೆ ಅಣ್ಣ ಮೂರೂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇಪ್ ಇಪ್ಪತ್ತು ಇಪ್ಪತ್ತೆರಡು ಕೊಡ್ತದಣ್ಣ ಮೈಲೇಜ್.
ಇಪ್ಪತ್ತು ಇಪ್ಪತ್ತೆರಡು ಕೊಡ್ತದೆ.
ಹ್ಞೂ, ಸಿಟಿಯಾಗ ಸಿಟಿಯಾಗ ಇಪ್ಪತ್ತು ಕೊಡುತ್ತೆ.
ಹ್ಞೂ
ಔಟ್ರ್ ಹೋದ್ರೆ ಇನ್ನೂ ಸ್ವಲ್ಪ ಸೇರಿ ಕೊಡುತ್ತೆ. ಮೈಲೇಜ್ ಎಲ್ಲ ಚೆನ್ನಾಗಿ ಕೊಡ್ತದಣ್ಣ ಗಾಡಿ.
ಇದು ಎಲ್ ಪಿ ಜಿನಾ?
ಹ್ಞೂ, L P G.
Seating ಮತ್ತು ತ್ರೀ ಸೀಟರ್ ಇದು?
Three seater.
ಎಲ್ಲೈತೆ ಲೊಕೇಶನ್ ಗಾಡಿ?
ಲೊಕೇಶನ್ ಈ ಕಡೆ ಹರಿನಗರ ಕ್ರಾಸ್ ಕಡೆ ಅಣ್ಣ.
ಹರಿನಗರ ಕ್ರಾಸ್ ಕಡೆ, ಬೆಂಗಳೂರು?
ನಿಯರ್, ಬ್ಯಾಂಗ್ಳೂರು ನಿಯರ್ ಕನಕಪುರ ರೋಡ್.
ಹ್ಞೂ ಹ್ಞೂ ಗಾಡಿಗೆ ಎಷ್ಟು ಹೇಳ್ತೀರಿ ರೇಟು?
ಒಂದು ಮೂವತ್ತು ಹೇಳ್ತಾ ಇದ್ರಣ್ಣ.
ಒಂದು ಮೂವತ್ತು ಹೇಳ್ತಾ ಇದ್ದೀರಾ.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಫೈನಲಿ ಹೆಚ್ಚು ಕಮ್ಮಿ ಮಾಡಿ ಕೊಡೋದೇನ.
ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ, ಹೆಚ್ಚು ಕಮ್ಮಿ ಮಾಡಿ ಕೊಡೋದೇನ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಫೈನಲ್ ಒಂದು ಇಪ್ಪತ್ತೈದರ ಫೈನಲ್ ಕೊಟ್ಬಿಡ್ತೇನೆ.
ಒಂದು ಇಪ್ಪತ್ತ?
ಈಗ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು.
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ, thanks ಅಣ್ಣ.
Thank you.